ಮಕರಂದ, ನಾವು ಮಾರ್ಗ ತಪ್ಪಿ ಬೇರೆ ಕಡೆ ಬರಲಿಲ್ಲ ಅಲ್ವೇನಾ?
ಓ ಅಲ್ಲಪ್ಪ,
ಭಾಮಯ ಅಂತಪುರವೇನ ಇದು?
ನಂಗೆ ಅನುಮಾನ ಕೃಷ್ಣಯ್ಯ, ಮನೆಗೆ ಬಂದದ್ದ ಸ್ಮಶಾನಕ ಅಂತಲೇ ಅರ್ಥ ಆಗುದಿಲ್ಲ.
ಎಂತದ್ದ ಇದು? ಅನುಭವ ಹಾಗೆ ಆಗ್ತಾ ಉಂಟು ಈಗ ನಮಗೆ.
ಯಾಕೆ ಅಂತ ಹೇಳಿದರೆ ಮನೆ ಬಾಗಿಲು ಹೇಗಿರಬೇಕು ಅಂತ ನಿನಗೂ ಗೊತ್ತು.
ಹೌದು.
ಅದು ಗೃಹಿಣಿ ಆಗಿದ್ದವಳು ಮನೆಯಲ್ಲಿದ್ದರೆ ಮನೆ ಹೇಗಿರ್ತದೆ, ಹೇಗಿರಬೇಕು?
ಹಾ, ಅಲ್ವಾ? ಹಾ,
ಒಬ್ಬಳು ಮನೆಯಲ್ಲಿ ಹೆಣ್ಣಿದ್ದದ್ದು ಹೌದು ಅಂತಾದರೆ, ಗೃಹಿಣಿ ಅಂತ ಆದರೆ ಅವಳು ಮಾಡಬೇಕಾದ್ದೇನು?
ಆದ್ರೆ ಹ್ಮ್ ಅಲ್ವಾ?
ಬೆಳಿಗ್ಗೆ ಎದ್ದವಳು ಮನೆಯಿಂದ ಹೊರಗೆ ಬಂದು ಬಾಗಿಲಲ್ಲಿ ಸೆಗಣಿ ಹಾಕಿ,
ಹಾ, ಎಂತದ್ದು ಎಂತದ್ದು?
ಹೆಂಗಸ್ರ ಅದು ಮೊದಲು ಸೆಗಣಿ ಹಾಕೆಲ್ಲ ಒಡಗಿ ಒಂದು ಕ್ರಮ ಉಂಟು ನಮ್ಮಲ್ಲಿ.
ಗೋಮಯ ಹಾಕಿ ಅಂತ ಹೇಳು. ಹಾ, ಸಾರಿಸಿ
ಯಾ ಎಮ್ಮೆದಾದರೂ ಇಲ್ಲ, ಅದು ಸಾಕ್ಲಿಕ್ಕಷ್ಟೇ.
ಸಾರಿಸಿ
ಕೊನೆಗೆ ನೀ ಹೇಳ್ದಾಗೆ ಗೋಮಯ ಹಾಕುದೇ.
ಅಲ್ವಾ?
ಹಾಂ, ಹಾಗೆ ಹಾಕಿ ರಂಗೋಲಿ ಹಾಕಿ ಹೂವಿಟ್ಟು ತುಳಸಿಗೆ ಒಂದು ಮಾಡಬೇಕಾದದ್ದು ಹೆಂಗೆ ಕ್ರಮ ಉಂಟು ಅದೆಲ್ಲ ಮಾಡಿ ಮನೆಯನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಳು.
ಹಾ ಹಾ ಹಾ, ಮಾಡಿ
ಆದ್ರಿಂದಲೇ ಅವಳು ಗೃಹಿಣಿ.
ಅಲ್ವಾ?
ಗ್ರಹವನ್ನು ಹಾಗೆ ಇಟ್ಕೊಳ್ಬೇಕು.
ಅಲ್ವಾ?
ಇಲ್ಲಿ ಬಂದು ನೋಡಿದ್ರೆ ಏ ದೇವರನ್ನೇ, ನಂಗೆ ಅನುಮಾನ ಕಾಡ್ತಾ ಉಂಟು ಇವಾಗ.
ನೋಡ, ಏನು ಏನಾಗಿದೆ
ಎಂಥದ್ದ ಕೃಷ್ಣ ಅದು ಮನೆ ಬಾಗಿಲು ಅಂತ ಹೇಗೆ ಹೇಳುವುದಾ?
ಅಲ್ವಾ?
ನಿಜವಾಗಿ ನಮ್ಮ ಕೊಟ್ಟಿಗೆಯಲ್ಲಾದರೂ ಸ್ವಲ್ಪ ವ್ಯತ್ಯಾಸ ಉಂಟು, ಅಲ್ಲೊಂದು ಕ್ರಮ ಉಂಟು, ಇಲ್ಲ ಆ ರೀತಿ ಹಾಕ್ಕೊಂಡಿದೆ ಅಷ್ಟೇ ಅಲ್ಲ, ಬಂದದ್ದು ಹೌದು.
ಹಾ, ಹ್ಮ್, ಇಲ್ಲಿ ಅಲ್ವಾ? ಹಾ ಹಾ, ಬಾಗಿಲು ಹಾಕಿದೆ.
ಇದು ಆಶ್ಚರ್ಯ.
ಹಾ
ಹೆಣ್ಣಾದವಳು ಎಷ್ಟು ಮನೆ ಕೆಲಸವನ್ನು ಮುಗಿಸಿಕೊಂಡು ಗಂಡ ಎಷ್ಟೊತ್ತಿಗೆ ಬರ್ತಾನೆ ಅಂತ ಬಾಗಿಲು ತೆಕ್ಕೊಂಡು ಕಾಯ್ಬೇಕು ಅವಳು.
ಹಾ, ನಿರೀಕ್ಷೆಯಲ್ಲಿರಬೇಕು.
ಇದು ಬಾಗಿಲೇ ಮುಚ್ಚಿದೆ, ಮುಚ್ಚು ಹೊತ್ತು ಅಲ್ಲ, ಮುಚ್ಚಿಕೊಂಡಿದ್ದೆ.
ಬಾಗಿಲು ಮುಚ್ಚಿದಂತಾದರೆ
ನಂಗೆ ತಲೆ ಬಿಸಿ ಆದ್ದದು.
ಅಲ್ವಾ?
ಏನು ಮಾಡಬೇಕೀಗ?
ಈಗ ಬಾಗಿಲು ತೆರೆಯಬೇಕು ಅಂತಾದರೆ ಅವ್ರು ಹೊರ
ಬಾಗಿಲು ತೆಗೆದು ಒಳಗೆ ಬಂದು ನಿನ್ನನ್ನು ಸ್ವಾಗತಿಸಬೇಕಿತ್ತು.
ಒಳಗಿದ್ದವರು ಹೊರಗೆ ಬರಬೇಕು.
ಸುಲಭದ ದಾರಿ.
ಏನ?
ಮನೆಯೊಳಗಿದ್ದು ಹೆಂಗಸರು ಹೀಗೆ ಮಾಡ್ಕೊಂಡು ಕೂತ್ರೆ ಹೊರಗೆ ತರಬೇಕು ಅಂದ್ರೆ ಎಷ್ಟು ಒಳ್ಳೆ ದಾರಿ ಉಂಟು ಗೊತ್ತಾ?
ಹಾ, ಏನ್ ಮಾಡಬೇಕು?
ಮನೆಗೆ ಬೆಂಕಿ ಕೊಡ್ಬೇಕು. ನೋಡುವ, ಬಾಗಿಲು ಹಾಕೊಂಡು ಕೂತ್ಕೊಳ್ಳಿ ಅವರು.
ಮಕರಂದ, ಈ ಪ್ರಯೋಗ ನೀನೆಲ್ಲಾದ್ರೂ ಮಾಡಿದ್ದೀಯಾ?
ಹಾ, ನಾನು ನೋಡಿದ್ದೆ ಬಿಟ್ಟರೆ ನಮ್ಮನೇಲಿ ಮಾಡಲಿಲ್ಲ.
ಎಲ್ಲಿ ನೋಡಿದ್ದೆ?
ಅಂದ್ರೆ ಒಂದು ಪ್ರಕರಣ ಆಗಿತ್ತು ನಮ್ಮಲ್ಲಿ, ಇಲಿಯ ಉಪದ್ರ.
ಹಾ, ಹೇಗೆ? ಹಾ,
ಎಲ್ಲಿವರೆಗೆ ಅಂದ್ರೆ ಇದ್ದು ಬಿದ್ದ ಬಟ್ಟೆ ಎಲ್ಲ ಕೊಚ್ಚಾಕುದು, ಮನೆ ಒಳಗೂ ಸಹಿ ಎಂತ ಇಟ್ಟರು ಇಡುವುದಿಲ್ಲ.
ಹ್ಮ್ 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 ಹಾ
ಹಾಗಂತ ಹೊಡಿಲಿಕ್ಕೆ ಹೋದ್ರು ಉಂಟಲ್ಲ, ಅದು ಓಡ್ ಹೋಗಿ ನಮ್ಮ ಮನೆ ಹೊರಭಾಗದಲ್ಲಿ ಹುಲ್ಲು ಗೊಣಬೆ ಹಾಕಿಟ್ಟದ್ದುಂಟಲ್ಲ, ಓಡ್ ಹೋಗು ಅದರಲ್ಲಿ ಹೊಕ್ಕೊಳ್ಳುದು.
ಹಾ, ಹೌದಾ?
ಕೆಲವು ಬಾರಿ ನೋಡಿದೆ, ಒಂದು ಬಾರಿ ಸಿಟ್ಟು ಬಂತು ಕೃಷ್ಣ, ಕಳಿಸ್ಬೇಕು, ಹೋಗಿ ಹೋಗಿ ಗೊಣಬೆ ಹೋಗ್ತೀಯಾ ನೋಡೇ ಬಿಡುವ ಅಂತ ತಡ ಮಾಡಲಿಲ್ಲ, ಹೋಗಿ ಹುಲ್ಲು ಗೊಣಬೆಗೆ ಬೆಂಕಿ ಕೊಟ್ಟೆ.
ಹಾ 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 ಹಾ
ಆಗ ನೋಡ್ಬೇಕಿತ್ತು, ಪಿಟಿ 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 ಹೊರಗೆ ಬಿದ್ದ ಓಡು ಚಂದ.
ಹಾ ಹಾ
ಒಂದೇ ಒಂದು ಇಲಿ ಹುಲ್ಲುಗೊಳಬೆ ಇಲ್ಲ.
ಮಕರಂದ, ಹುಲ್ಲು ಗೊಣಬೆ ಒಳಗೆ ಪೈರಿತ್ತ?
ಹಾ, ಅದು ಬಡ್ದದ್ದೆಲ್ಲ ಆಗಿತ್ತು.
ಪೈರಿತ್ತು.
ಬಡುದು ಅಂತ ಅಂದ್ರೆ ಈ ಅಕಾಲಿಕ ಉಪದ್ರದಲ್ಲಿ ಮತ್ತೆಲ್ಲ ಅಡ್ಡ ಬಿದ್ರೆ ಅಂತ ಬ್ಯಾಗ್ ಕೊಯ್ದೆಲ್ಲ ಕುತ್ರಿ ಹಾಕಿದ್ರ, ಅದಕ್ಕೆ ಬೆಂಕಿ ಕೊಟ್ಟೆ.
ಹಾ, ಹೌದಾ? ಪೈರೆಲ್ಲ ಸುಟ್ಟೋಯ್ತು, ಹುಲ್ಲು ಹೋಯ್ತು.
ಹಾ, ಹೋಯ್ತು. ಆದ್ರೆ ಎಲಿ ಮಾತ್ರ ಜಾಗ ಇಲ್ಲ ಆಯ್ತು.
ನೀ ನೀನು ಎಂತ ಸಾಧನೆ ಮಾಡ್ದಾಗಾಯ್ತು ಅಲ್ಲಿ?
ಹಾ,
ನಿನಗೆ ಬೇಕಾದ್ದೆಲ್ಲ ಸುಟ್ಟುಕೊಂಡಾಗಾಯ್ತಲ್ವ ಅಲ್ಲಿ?
ಓ ಪೈರು ಹೋಯ್ತು, ಹುಲ್ಲು ಹೋಯ್ತು, ಎಲಿಯೂ ಸಾಯ್ಲಿಲ್ಲ ಅಂತ.
ಹುಲ್ಲು ಹೋಯ್ತು ಮತ್ತೆ ಅಲ್ವಾ?
ಹಾ,
ಈಗ ಇಲ್ಲಿ ಬೆಂಕಿ ಕೊಡ್ಲಿಕ್ಕಿದ್ರೆ ಒಳಗೆ ನನ್ನ ಹೆಂಡತಿ ಇದ್ದಾಳೆ, ನಿನ್ನ ಹೆಂಡತಿ ಇದ್ದಾಳೆ, ಕೊಡುವ ಬೆಂಕಿ.
ನನ್ನ ಹೆಂಡತಿ ಬೇಗ ಹೊರಗೆ ಬಂದಾಳು, ಅದು ಓಡಿ ಮತ್ತೆ ಬಂದಿತ್ತೆ, ಅದು ಪ್ರಶ್ನೆ ಬೇರೆ.
ಹಾ ಹಾ
ಅಲ್ಲೇನೋ ಒಳಗೆ ಕುಚು ಕುಚು ಉಂಟಲ್ಲ, ಒಳಗೂ ಇಲಿ ಉಂಟಾ? ಆ ಆದ್ರಿಂದ ಅದ್ರ ಬಗ್ಗೆ ಜಾಗ್ರತೆ ಮಾಡ್ಬೇಕಾ ಬೇಡವಾ?
ಹಾ, ಒಂದು ಕೆಲಸ ಮಾಡುವ, ಒಳಗಿದ್ದವರ ಮನಸ್ಸಿಗೆ ಸಂತಸ ಆಗಬೇಕು ಅಂತ ಆದ್ರೆ ಹೆಣ್ಣು ಮಕ್ಕಳಿಗೆ ಅತಿಯಾಗಿ ಸಂತೋಷ ಆಗುವುದು ಹೇಗೆ ಹೇಳು?
ಹಾ ಹಾ, ಅದು ಬಂಗಾರ ಕೊಡ್ಬೇಕು ಹೆಚ್ಚು.
ಅದನ್ನು ಬಿಟ್ಟರೆ
ನಾವು ಕೊಟ್ಟೆ ಸಂತೋಷ ಪಡ್ತೀರ, ಪ್ರಶ್ನೆ ಬೇರೆ.
ಅದು ಬೇರೆಯವ್ರು ಕೊಡಿಸುದು ನಾವು.
ಹಾ, ಹೌದು, ನಮ್ಮ ಖರ್ಚು ಅಲ್ಲ.
ಹಾಗಂತ ಭಾಮೆಗೆ ಬಂಗಾರದ ಅನಿವಾರ್ಯತೆ ಇಲ್ಲ.
ಹಾ ಹಾ
ಅವಳನ್ನು ಚಂದ ಮಾಡಿ ಹೊಗಳಿದ್ರೆ ಖಂಡಿತ ಉಬ್ಬುತ್ತಾಳ ಅವಳು
ಹಾ, ಅದು ಹೆಂಗಸರಿಗೆ ಅದೊಂದು ಗುಣ ಉಂಟು, ಉಬ್ಬು ಗುಣ ಉಂಟು.
ಅಲ್ವಾ? ನನ್ನ ಭಾಮೆಗೂ ಇದೇ ಪಥವನ್ನು ಅನುಸರಿಸ್ತೇನೆ.
ಆದರೆ ಸ್ವಲ್ಪ ನಿನ್ನ ಹೆಂಡತಿ ಭಾಮಾದೇವಿ ಆದದ್ರಿಂದ ರಾ ಬಾ ಇನ್ನೂ ಮತ್ತೆ ಉಬ್ಬುವಷ್ಟೆಲ್ಲ ಹೊಗಳಬೇಡ.
ಹಾ ಹಾ, ಅದೇ ಒಡೆದೋಗ್ತದೆ.
ಅಲ್ಲ, ಉಬ್ಬದ್ದೇ ಸಾಕು, ಉಬ್ಕೊಂಡೇ ಇದ್ರು ಅವ್ರೇನು ಕಡಿಮೆ ಇಲ್ಲ.
ಹಾಗೆ ಸರಿ.
ಆದ್ರೆ ಒಂದು ಮಾತಾಡ್ಬೇಕು, ಆ ರೀತಿ ಮಾಡು.
ಓ ಭಾಮ.
ವಾರಿಜ ಗಂಧಿನಿ ಕಿರ.